ಅಲ್ಲ, ಮೀನಾ ಅವ್ರ ಮಮ್ಮಿನೂ ಕಾಣತಿಲ್ಲ, ವಿಕ್ಕಿನೂ ಕಾಣತಿಲ್ಲ, ತರುಣು ಕಾಣತಿಲ್ಲ, ನಮ್ಮ ಮನೆ ಯಾವ ಕಾಣಕತ್ತಿಲ್ಲ. ಎಲ್ಲಾರು ಎಲ್ಲಿ ಹೋದ್ರು? ನಾನೊಬ್ಬಕ್ಕೆ ರೆಡಿಯಾಗಿ ಬಂದು ನಿಂತು ಬಿಟ್ಟೆನು. ಇನ್ನ ಈ ಡೆಕೋರೇಷನ್ ಮಾಡೋಕ್ಕೂ ರೆಡಿ ಆಗಿಲ್ಲ. ಮೀನಾ ರೆಡಿ ಆಗ್ಬಿಡ್ದ ತರುಣಾಗ ರೆಡಿ ಮಾಡಂತ ಹೇಳಿದ್ನಿ. ಮ- ನಿನ್ನೆ ಮನೆ ಎಲ್ಲ ಫೋಟೋ ಶೂಟ್ ಆಯ್ತು, ಅವ್ರ ಮನ್ಯಾಗ ಮಾಡ್ಬೇಕಂತ ಅನ್ಕೊಂಡು ಫಂಕ್ಷನ್ ಇರ್ಲಿ ಬಿಡು, ನಮ್ಮ ಮನ್ಯಾಗ ಎಲ್ಲ ರೆಡಿ ಮಾಡ್ತಾನಂದ್ರಲ್ಲ, ನಿಮ್ಮ ಮನೇನ ಸ್ವಲ್ಪ ಚಂದ ಐತಿ, ನಿಮ್ ಮನ್ಯಾಗ ಮಾಡೋಣ ಅಂತ ಅಂದ್ರು. ಹ್ಞೂ ಆಯ್ತು ಬಿಡಂತ ಕೇಸ್ ಎಲ್ಲ ರೆಡಿ ಮಾಡ್ಬೇಕಾದ್ರೆ ಆಕಿ ಗಿರ್ಜಕ್ಕಿನ್ನ ಬಂದೇ ಇಲ್ಲ. ಯಾವಾಗ ಬರ್ತಾರನೋ ಎಲ್ಲ. ನನಗರ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಅಡ್ಡಾಡಿ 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 ಸಾಕಾಯ್ತು. ಅದ್ರಾಗ ಬೇರೆ ಈ ರನ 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 ಬಿಸಿಲ, ಈ ಬಿಸಿಲಾಗ ಈ ರೆಡಿ ಆಗಿಬಿಟ್ರೆ ಮುದ ಹೋತ್ ನೋಡು. ತರುಣ್, ಏ ತರುಣ್, ಬಾರಪ್ಪ ಇಲ್ಲಿ. ಏನ್ ಇನ್ನ ರೆಡಿ ಆದ್ಯೋ ಇಲ್ಲೋ? ಎಲ್ಲ ಕೆಲಸ ಅದು ಮಾಡ್ಬೇಕು, ಜಲ್ದಿ ಜಲ್ದಿ ಬಾ ಒಂದ್ ಸ್ವಲ್ಪ.
ಹಾಂ ಅಮ್ಮ, ಬಂದೆ. ಏನಮ್ಮ ಹೇಳು.
ಅಲ್ಲಪ್ಪ, ನಿಮ್ಮ ಅಪ್ಪ ಕಾಣತಿಲ್ಲ, ಮೀನಾ ಅವ್ರ ಅಮ್ಮ ಕಾಣತಿಲ್ಲ, ವಿಕ್ಕಿ ಕಾಣತಿಲ್ಲ, ಈ ಗಿರ್ಜಿನೂ ಇನ್ನ ಬಂದಿಲ್ಲ. ಎಲ್ಲ ರೆಡಿ ಮಾಡ್ಬೇಕು. ಟೈಮ್ ನೋಡು ನೋಡ, ಒಂದಾಗ ಬಂತ ಹನ್ನೆರಡು ಗಂಟೆಗೆಲ್ಲ ನಾವು ಮುಗಿಸ್ಬೇಕ. ಇನ್ನ ಮುಗ್ಯಾಕ ಬಂದಿಲ್ಲ, ಏನ್ ರೆಡಿ ಇಲ್ಲ ಏನಿಲ್ಲ. ಹನ್ನೊಂದು ಗಂಟೆ ಆಯ್ತು ಈಗ ಆಗ್ಲೇ. ಎಲ್ಲ ಯಾವಾಗ ಮಾಡುದು? ಮೀನಾ ರೆಡಿ ಆಗ್ಲಿಲ್ಲ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ. ನಿನ್ನೆಲ್ಲ ಪಟ ಪಟ ನಾ ಬರ್ಕೊಡ್ದ ರೆಡಿ ಮಾಡ್ಬೇಕು ನೋಡು. ಆ ಗಿರ್ಜಿನ ಕರೆದ್ ಬಾ ಒಂದ್ ಸ್ವಲ್ಪ ಹೋಗಿ.
ಸರಿ ಸರಿ ಅಮ್ಮ, ಹೋಗಿ ಕರ್ದು ಬರ್ತೀನಿ.
ಎದಕ್ಕ ಎದಕ್ ಇಷ್ಟ ಬಾಯ್ ಮಾಡತ್ತೀಯ ಕಮಲವ್ವ? ಅಲ್ಲ, ಏನ್ ಇಂಥ ಪರಿ ಬಾಯ್ ಮಾಡತ್ತಿಲ್ಲ, ಏನಾಯ್ತು?
ಅಲ್ರಿ, ನಾನ್ ರೆಡಿ ಆಗಿ ನಿಂತನ, ತರುಣ್ ರೆಡಿ ಆಗ್ಯಾನ, ಅಲ್ಲ ಬೀಗ್ರು ರೆಡಿ ಆಗ್ಯಾರ. ನೀವೇನಿದೆ ಡ್ರೆಸ್ ನಿಂತು ಬಿಟ್ಟಾರಲ್ಲ, ನೀವು ಹೋಗಿ ಬೇರೆ ಡ್ರೆಸ್ ಹಾಕೊಂಡ ಜಲ್ದಿ ರೆಡಿ ಆಗಿ ಬರೋರು ಹೋರಿ.
ಅಯ್ಯಯ್ಯ, ಇದಕ್ಕೇನಾಗೈತಿ? ಹೊಸಾದ ಮೊನ್ನೆ ಹೊಲ್ಸಿದಾನ. ನಾನ್ ಇದನ್ನ ಹಾಕೋತನಪ್ಪ, ಹೊಸಾದಿದು. ನಾ ಇದನ್ನ ಹಾಕೋಬೇಕಂತೆಲ್ಲ ತೆಗೆದಿಟ್ಟು ಕಾಸು ಇವತ್ತು ಹಾಕೋಣ. ಈಕಿ ನೋಡ್ರ ಹೊಸಾದ್ ಹಾಕು ಅಂತ. ಹೊಸಾದ ಅಲ್ಲಿ ಇನ್ನ ಅಂತ ಹೊಸಾದ್ ಹಾಕೋಲಿ. ಸರಿ ಸರಿ, ಬೇಗ ಬೇಗ ರೆಡಿ ಮಾಡ್ಕೊರಿ. ಸ್ವಲ್ಪ ನಾನೇ ಇವನ್ ಕರೆದು ಬರ್ತೀನ, ಸಿದ್ದಪ್ಪನ.
ನಾ ಹೋಗಿ ಮೀನಾ ಕರ್ಕೊಂಡ್ ಬರ್ತೇನೆ ತಗೋರಿ. ಸರಿ ಆಯ್ತು ಬೀಗ್ರಿ, ನೀವು ಹೋಗಿ ಕರ್ಕೊಂಡ್ ಬರ್ರಿ, ನಾನು ತರುಣ್ ಸ್ವಲ್ಪ ಇದನ್ನ ರೆಡಿ ಮಾಡ್ತೇವ್ರಿ. ಆಯ್ತು ರೀ, ಅತ್ತ ಬರುವಾಗ ಗಿರ್ಜಾಕನ ಕರ್ಕೊಂಬರ್ರಿ ಮತ್ತ, ಆ, ಮರಿಬೇಡ್ರಿ.
ಅಯ್ಯೋ, ಹೋಗಿದ್ನಿ ಅವ್ರ ಮನೆಗೆ, ಎಲ್ಲ ಅಡ್ಗೆ ಮಾಡ್ಸಾಕತ್ತಾರ ಅವ್ರು. ಆ, ಮತ್ತ ಅಡ್ಗೆದು ಮಾಡ್ಸಿದ್ಮ್ಯಾಲ ಬರ್ತಾ ಅಂತ ನೀವು ರೆಡಿ ಮಾಡ್ದಕ್ ಹೇಳ್ರಿ, ರೆಡಿ ಮಾಡೋರ್ನ ಕಳ್ಸಿ ನೋಡು ಅಂತ ಅಂದ್ಲಕ್ಕಿ. ಸರಿ ಸರಿ ಆಯ್ತು ಯಾಕಂತ ಬನ್ನಿ ನಾನು ಹಂಗಾರ.
ಅಯ್ಯ ಹೌದನ, ಸರಿ ಆಯ್ತು ತಗೋರಿ ಹಂಗಾರ. ಇನ್ನೇನು ರೆಡಿ ಒಂದ ಆಗೋದಲ್ಲ ಹಂಗಾರ. ಆಯ್ತು, ಮೀನಾನ್ ರೆಡಿ ನೋಡ್ತೇನೆ ತಗೋರಿ.
ಬೇಗ ನಾನು ನೋಡ್ಕೊಂಡ್ ಬರ್ತೇನೆ ತಗೋರಿ, ನೀವು ಕೆಲಸ ಮಾಡ್ಕೋರಿ ಹಂಗಾರ.
ಹ್ಞೂ ಸರಿ ಆಯ್ತು.
ಅತ್ತೆ, ಮಧು ಒಬ್ಳೆ ಬರಲಿಲ್ಲ ಅಲ್ವಾ? ನಂಗೆ ಬೇಜಾರಾಗ್ತಾ ಇದೆ ಅತ್ತೆ, ಮಧು ಬರಲಿಲ್ಲ ಅಂತ ಹೇಳಿ.
ನೋಡ್ಕೊಂಬ್ಲಕ್ಕ, ನನ್ನ ಕೈಯಿಂದ ಎಷ್ಟು ಆಕತಿ ಅಷ್ಟೆಲ್ಲ ಮಾಡೇನು. ನಿನಗೆ ಹೆಂಗೆ ಅನಿಸ್ತು? ನಾ ಮಾಡಿದ್ದೆಲ್ಲ ಡೆಕೋರೇಷನ್ ಮತ್ತೆಲ್ಲ ಅಡಿಗೆ ಗಿಡಿ ಎಲ್ಲ ಚೆನ್ನಾಗೈತಲ್ಲ ನೋಡು. ಆ, ಈಕೆ ಅಜ್ಜಿ ಬರ್ತಾನಂದಾಳ, ಆ, ನಮ್ಮ ಅತ್ತಿ ಬಂದಾಳ, ಕರ್ಕೊಂಡ್ ಬರ್ತಾನೆ ಆಕಿನ ಹೋಗಿ ಸ್ವಲ್ಪ. ಏ, ಬಂದೆವ ಅತ್ತಿ, ನಿನ್ನ ಕರೆಯಕ್ಕೆ ಬರಾತಿದ್ ನೋಡ್ದ, ಅಷ್ಟೊತ್ತಿಗೆ ನೀನ ಬಂದೇನ? ಅವ್ವ ಚಂದ ಕಾಣತಿಯಲ್ಲ ಇವತ್ತ. ಅಯ್ಯಯ್ಯಯ್ಯ, ಏನ ಏನ ಆಕಿ ಎಷ್ಟು ಚಂದ ಗೊಂಬೆ ಹಂಗ ಕುಂತ ಎಷ್ಟು ಚಂದ ಕಾಣಕತ್ತಾಳ, ನೀನೇನ್ ನಾನ್ ಚಲೋ ಕಾಣತಿ ಅಂತನ್ನಲ್ಲ. ಆ ಅಲ್ಲ, ನಿನ್ ಬಾಜು ನಿಂತ ಏನ ಹುಡುಗ ಸೂಟ್ ಗೀಟ್ ಹಾಕೊಂಡ್ ಫುಲ್ ಜಗಮಗ್ ರೆಡಿ ಆಗ್ಯಾನಲ್ಲ, ಮಸ್ತ್ ಕಾಣತಾನ ಬಿಡು. ನಮ್ ಸಂಗೀತ ಒಳ್ಳೆ ಜೋಡಿ ನೋಡೋಣ. ಅಯ್ಯೋ ಅಜ್ಜಿ, ನೀನ್ ಹೇಳಿರೋದು ನಿಜಾನೇ. ಅವನ್ನ ನನಗೆ ಹೆಂಗಾದ್ರೂ ಮಾಡಿ ಮದುವೆ ಮಾಡ್ಕೊಡಕ್ಕೆ ಹೇಳಜ್ಜಿ.
ಅಯ್ಯೋ, ಅವ್ರ ಅಜ್ಜಿ ಏನು ಎಲ್ಲರ ಮುಂದೆ ಈ ರೀತಿ ಕೇಳ್ತಾ ಇದ್ದಾರೆ? ಅಮ್ಮ, ಭಾವ, ಅತ್ತೆ, ಮಾವ ಎಲ್ಲರೂ ಇದ್ದಾರೆ. ಅವ್ರ ಮುಂದೆ ಎಲ್ಲರ ಮುಂದೆ ಕೇಳ್ತಾ ಇದ್ದಾರೆ. ಅಯ್ಯೋ, ಏನಪ್ಪ ಮಾಡೋದು?
ಅಜಯ್, ಯಾವಾಗ ಬಂದ್ಯವ?
ಯವ್ವ, ನಿನ್ನೆ ಬನ್ನಿ ನೋಡ್ದೆ, ನಿನ್ನೆ ಬನ್ನಿ ನಿನ್ ಭೇಟಿ ಆಗಿ ಬರ್ಬೇಕನ್ಯವ. ನೀನ್ ಎಲ್ಲೋ ಮಾರ್ಕೆಟ್ಗೆ ಹೋಗಿದ್ದೆ ಅಂತಲ್ಲ, ಅದಕ್ಕ ಅಂದ. ಯಾರು ಇವನು? ಕಿಶೋರ್ ಅಲ್ಲ? ಹ್ಮ್, ಕಿಶನ ಕಿಶನ ಕಿಶೋರ್. ಹ್ಞೂ, ಇವ ಅಂದ, ಅದಕ್ಕ ಬನ್ನಿ ನೋಡ್ ನಾನ. ಹ್ಞೂ ಅತಿ, ಅವಾಗ ಮಾಡ್ಬೇಕಂದ್ವತಿ, ಮತ್ತೆ ಏನ್ ಮಾಡೋದು? ಆ, ಅವಾಗ ನಮ್ದು ಭಾಳ ಕಷ್ಟ ಇತ್ತ. ಮತ್ತೆ ಇರ್ಲಿ ಬಿಡತ್ತಂತೆ ಸುಮ್ಮನೆ ಬಿಟ್ಟು ಆರಾಗ ಮಾಡ್ಬೇಕು ಅನ್ಕೊಂಡು ಭಾಳ ಆಸೆ ಇತ್ತು. ನಾಲ್ಕರಾಗ ಅವರು ಕಳ್ಕುಬ್ಸ ಮಾಡ್ಬೇಕು ಕರ್ಕೊಂಡು ಹೋಗ್ಬೇಕಂತ ಅವ್ರದಿತ್ತು. ಎಲ್ಲ ಅದೇನೋ ಆಗೋಯ್ತು. ಅದಕ್ಕಾಗಿ ನಾವ ಇರುವಾತ ಬಿಡತ್ ಸುಮ್ಮನೆ ಬಿಟ್ಟು ಮತ್ತೆ ಸಾಂಬೋಳ್ ಕೇಳಿನಿ, ಎಂಟ್ರ ಮಾಡ್ರಿ ನಡೀತಂತೇಳಿ. ಹ್ಞೂ ಮಾಡ್ರಿ ಅಂತಂದ್ರೆ ಅದಕ್ಕಾಗಿ ಮಾಡ್ರತ್ ಬಿಡದಂತ ಗಿರ್ಜಿನ್ ಕೇಳಿನಿ. ಗಿರ್ಜಿ ನಾ ಮಾಡ್ತೇನೆ ತಗೋ, ನೀ ಯಾಕೆ ಚಿಂತೆ ಮಾಡ್ತಿದ್ಯಾ ಅಂದ್ಲು. ಅದಕ್ಕೆ ನಾಳೆ ಆಕಿ ಮಗಳ ಮದ್ವೆ ನಾವು ಮಾಡ್ರತ್ ಬಿಡತ್ತಂತೇಳಿ ಕೇಳಿನಿ. ಹ್ಞೂ ಅಂತ ಅಂದ್ಲು. ಅದಕ್ಕಾಗಿ ಆಕಿ ಕಡೆಯಿಂದ ಮಾಡಕ್ ಹಚ್ಚಿದ ನೋಡತಿ. ಅಯ್ಯ ಅಯ್ಯ, ಮಾಡಿರಾಕಿತೇನು ಗಂಟು ಹೋಗ್ತತೇನು? ಏನ ಎಲ್ಲ ಆಸ್ತಿ ನಂದು, ಸ್ವಲ್ಪ ನೀನು ಕೊಟ್ರೆ ಏನು ಬ್ಯಾಡ ಅಂತತೇನು? ನೀ ಏನ್ ದೂರದಾಕೇನು? ನಮ್ಮ ಅಣ್ಣನ ತಂಗಿ ತಮ್ಮನ ಮಗಳು ನೀನು ಅಂತದ್ರಾಗ ಈಕೇನು ಸೊಸೆಯಾಗಿ ಬಂದು. ಹ್ಮ್ ನೋಡು ಅಲ್ಲ, ನಮ್ಮ ಸಂಗೀತ ಹೆಂಗ್ ಕಾಣಕತ್ತಾಳ ಸಾಡಿಯಾಗ, ಮಸ್ತ್ ಕಾಣತ್ತಾಳಲ್ಲ. ಆ ಹುಡುಗ ಯಾರ? ಏನಾಗ್ಬೇಕು ನಿಮಗ? ಅಲ್ಲಿ ನಿಂತಲ್ಲ ಸೂಟ್ ಹಾಕೊಂಡ ಮತ್ತೆ ಅವನ ಅವನ ವಿಕ್ರಮ್ ಅಂತ ಹೇಳಿ ನಮ್ಮ ಮೀನಾನ ನಮ್ಮ ಸಸಿ ತಮ್ಮ ಅತ್ತೆ ಅವನು. ಅಯ್ಯ ಅಯ್ಯ, ಹೌದನ? ಅಲ್ಲಲ್ಲಲ್ಲ, ಚಂದ ಅದಾನ ಬಿಡು. ನಮ್ಮ ಸಂಗೀತ ನಾವು ಕೊಟ್ರೆ ಭಾಳ ಚಲೋ ಆಕತ್ ನೋಡು. ಏನಂತಾರ ನೀವೆಲ್ಲಾರು? <laughs> ಅತ್ತಿ ಅವ್ರ ಅಮ್ಮನ ಅವ್ರ ಅಕ್ಕ ನನ್ನ ಕೇಳ್ಬೇಕತ್ತಿ. ನಾವ್ ನಾವ್ ಮಾತಾಡ್ಕೊಂಡ್ರೆ ಹೆಂಗಿರ್ತತಿ? ಮತ್ತೆ ಇದೆ ಎಲ್ಲಾರು ಹೋಗಿ ಅರಿಶಿನ ಕುಂಕುಮ ಹಾಕಿ ಒಂದೆರಡು ಬಳಿ ಇಳಿಸಿ ಫೋಟೋಗಳು ತಕ್ಕೋತಿರ್ ತಕ್ಕೋರಿ, ಆಮೇಲೆ ಊಟ ಮಾಡುವಂತ್ರೆ.
ಸರಿ ರಂಗ, ಆಗ್ಲ್ರಿ. ಏ ಕಮಲಕ್ಕ, ಫಸ್ಟ್ ನೀನು ನಿನ್ನ ಸೊಸಿಗೆ ಆರತಿ ಮಾಡು. ನೋಡಿ ನಿನ್ನ ಮಗ ನೋಡಿ ಮತ್ತೆ ಕೇಕ್ ಬೇರೆ ತಂದಿಟ್ಟಂದ. ಕಟ್ ಮಾಡ್ರಿ, ಕೇಕ್ ಕಟ್ ಮಾಡ್ರಿ. ಆಮೇಲೆ ಎಲ್ಲ ಎಲ್ಲ ತಂದಿಟ್ಟವಲ್ಲ ಎಲ್ಲ ಸ್ವಲ್ಪ ಕೈಗೆಲ್ಲ ಅರ್ಶಿನ ಹಚ್ರಿ, ಗೆಲ್ಲ ಕೆನ್ನೆಗೆಲ್ಲ ಅರ್ಶಿನ ಹಚ್ರಿ, ಕುಂಕುಮ ಹಚ್ಚಿ ಎಲ್ಲ ಆರತಿ ಮಾಡಿ ಸ್ವಲ್ಪ ಉಡಿ ತುಂಬ್ರಿ.
ಲೇ ನೀನ ಮಾಡಬಾರ ಗಿರ್ಜಿ, ಎಲ್ಲ ಫಂಕ್ಷನ್ ನೀನ ಓಡಾಡ್ ಮಾಡತ್ತೀವಿ. ಬಾ ನಿಂತ ನೀನ ಎಲ್ಲ ಮಾಡ್ಬಾ. ಫಸ್ಟ್ ನೀ ಮಾಡು, ಆಮೇಲೆ ನಾ ಮಾಡ್ತೇನೆ ಬಾ. ಆಕಿ ಮಾಡ ನೀ ಮಾಡ, ಆಕಿ ಮಾಡ ನೀ ಮಾಡ, ಯಾರಾರ ಒಬ್ರು ಹೋಗಿ ಮಾಡೋರು ಅವ್ರಿ ಫಸ್ಟ್. ಯವ್ವ ಕಮಲಕ್ಕ, ನೀನ ಹೋಗಿ ಮಾಡೋಗ್ಯವ, ಇರ್ಲಿ ಆಕಿ ಆಮೇಲೆ ಮಾಡ್ತಾಳು. ಆಕಿದೇನ್ ಕೇಳ್ತಿದಿ, ನೀ ಹೋಗಿ ಮಾಡವನ ಸೊಸಿಗೆ ಫಸ್ಟ್ ನೀನ ಮಾಡ, ಇಲ್ಲ ಅವ್ರ ತಾಯಿಗೆ ಮಾಡಣ.
ಅಯ್ಯೋ ಇಲ್ರಿ, ನಾನು ಮಾಡಂಗಿಲ್ಲ. ನೀವ ಮಾಡ್ಬರ್ರಿ. ಚಿವ್, ನೀವ ಮಾಡ್ಬರ್ರಿ.
ಅಯ್ಯೋ ಅದಕ್ಕೇನ್ರಿ ಮಗಳಿಗೆ ಮಾಡಾಕ ಏನಾಗಂಗಿಲ್ಲ ತಗೋರಿ, ಅದೆಲ್ಲ ಮೊದ್ಲಿನ ಕಾಲದಾಗ ಹಂಗೆಲ್ಲ ಅಂತಿದ್ರು. ಈಗೇನ್ ನಡೀತತ್ರಿ, ಅವ್ರು ಮಾಡ್ಬಾರ್ದು ಇವ್ರು ಮಾಡ್ಬಾರ್ದು ಅಂತ ಏನಿಲ್ರಿ. ನಮ್ಮ ಮನ್ಯಾಗ ನಾವ್ ಅದನ್ನೆಲ್ಲ ಏನ್ ಪಾಸ್ ಆಗಂಗಿಲ್ಲ, ಮಾಡ್ರಿ ಇರ್ಲಿ ನಡೀತತಿ.
ಅಯ್ಯೋ ಬ್ಯಾಡ್ರಿ, ನನ್ನ ಮಗಳಿಗೆ ಫಸ್ಟ್ನೇ ಬಾಣಂತನ ಇದು. ನೀವ ಮಾಡ್ರಿ, ನಿಮ್ಮ ಕೈಯಿಂದ ಮಾಡಿದ್ರೆ ಎಲ್ಲ ಚಲೋ ಆಗ್ತತಿ. ನೀವ ಬಂದು ಫಸ್ಟ್ ಆರತಿ ಮಾಡ್ಬಿಡ್ರಿ ಚಿವು.
ಸರಿ ಆಯ್ತ್ರಿ. ಹೇ ವಿಕ್ಕಿ, ವಿಕ್ಕಿ ಇಲ್ಲಿ ನೋಡು, ಏನ್ ನೋಡ್ತಾ ಇದೀಯಾ? ನಿನಗೋಸ್ಕರ ಚೆನ್ನಾಗಿ ಸಾರಿ ಉಟ್ಕೊಂಡ್ ಬಂದಿದ್ದೀನಿ, ನನ್ನನ್ನು ನೋಡೋದು ಬಿಟ್ಟು ಅಲ್ಲೆಲ್ಲ ನೋಡ್ತಾ ಇದೆಯಲ್ಲ.
ಅಲ್ಲಿ ಹೊರಗೆ ನಿಂತಿರ್ತೀನಿ, ಹೊರಗಡೆ ಬಾ ಬಾ.
ಸರಿ, ನೀನು ಹೋಗು, ನಾನು ಬರ್ತೀನಿ.
ಓಕೆ.
ಏ ವಿಕ್ಕಿ, ಎಲ್ಲಿ ಹೋಗ್ತಾ ಇದೀಯಾ?
ಅದು ಅತ್ತೆ, ಅದು ನೀನು ನೀರು ಕುಡಿದು ಬರಕ್ಕೆ ಹೋಗ್ತಾ ಇದ್ದೆ ಅತ್ತೆ.
ಓ ಹೌದಾ, ಸರಿ ಸರಿ, ಹೋಗಿ ಜಲ್ದಿ ಬಾ, ಫೋಟೋ ತೆಗಿವಂತೆ.
ಹ್ಞೂ ಸರಿ ಆಯಿತು ಅತ್ತೆ, ಹ್ಞೂ ನೀರು ಕುಡಿದ ತಕ್ಷಣ ಬಂದ್ಬಿಡ್ತೀನಿ.
ಅಯ್ಯಯ್ಯ, ಯಾರದ ಒಂದು ಹಾಡ ಹಾಡ್ರಲ್ಲ, ಏನ್ ಹಾಡ ಹಾಡಕ್ಕೂ ಏನು ಇದು ಮಾಡ್ಬೇಕು, ಸೋಬಾನೊಂದು ಹಾಡ್ರಿ ಒಂದು. ಅತ್ತಿ, ನಮ್ಗೆಲ್ಲ ಎಲ್ಲಿ ಹಾಡ ಹಾಡಕ್ ಬರ್ಬೇಕು? ಆ, ಮೊದಲು ಹಾಡ ಹಾಡ್ತಿದ್ವು, ಈಗೇನು ವಯಸ್ಸಾಗ್ಬಿಟ್ಟದ ನಮ್ಗ, ಎಲ್ಲಿ ಬರ್ಬೇಕು? ಆ, ಏ ಗಿಚ್ಚಕ, ನೀ ಹಾಡುವ ಒಂದು ನೋಡೋಣ ಹೆಂಗ್ ಹಾಡ್ತಿ ಅಂತ ಹೇಳಿ. ನೀನು ನಮ್ ಬೀಗ ಸೇರಿ ಒಂದು ಹಾಡ್ರಿ.
ಏ ನನಗೇನು ಬರಂಗಿಲ್ರಿ, ನೀವ ಹಾಡ್ರಿ ಚಿಗೋ.
ಅಯ್ಯೋ ಅತ್ತೆ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಹಾಡ್ತಾರೆ ಗೊತ್ತಾ? ಅವ್ರು ಹಾಡಕತ್ರ ಹಂಗೆ ಕೇಳ್ಬೇಕು ನೋಡತ್ತೆ, ಅಷ್ಟು ಚೆನ್ನಾಗಿ ಹಾಡ್ತಾರೆ.
ಅಯ್ಯ ಮತ್ತೆ ಹಾಡ್ರಲ್ರಿ, ಯಾಕ್ರಿ ಯಾಕೆ ಚಿಗವ್ವ ಯಾಕೆ ಅಷ್ಟೊಂದು ಇದನ್ನ ಮಾಡ್ತೀರಿ? ಹಾಡ್ರಿ, ನಾವು ಎಲ್ಲ ಕೇಳ್ತೇವೆ.
ಹ್ಞೂ ಹಾಡ ಕಮಲಕ್ಕ, ಯಾಕೆ ಹಾಡ ಕಟ್ಟ ಹಿಂದೆ ಮುಂದೆ ಯೋಚನೆ ಮಾಡತ್ತೀದಿ?
ಯವ್ವ ಕರನ ಮಸ್ತ್ ಆಡ್ತಾಳ್ವೆ ಆಕಿನ, ಬಿಡ್ಬಾರ್ವೆ ನೀನ. ನೀನ್ ಹೇಳಿರಕ್ಕೆ ಹಾಡೇ ಆಡ್ತಾಳ ನೋಡ್ಬಿ.
ನೀನು ಸಸಿ ಭಾಳ ಮುದ್ದಾಗಿ ಒಂಥರ ಗೊಂಬೆ ಹಂಗ ಚಂದ ಹುಡುಕಿ ನೋಡುವ ಸಸಿನ, ಭಾರಿ ಅದ ಬಿಡು ಕೆಂಪಗ.
ಅಯ್ಯೋ ಅಜ್ಜಿ.
ಮೀನಾ, ನೀನು ನಾಚ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣ್ತೀಯ ಗೊತ್ತಾ? ಸೂಪರಾಗಿ ಕಾಣ್ತೀಯ.
ನೋಡಿ ಫ್ರೆಂಡ್ಸ್, ಈ ಆರ್ಯನ್ ಕಾರ್ಟೂನ್ ರಾಯಚೂರು ಚಾನಲಲ್ಲಿ ಒಂದು ಹೊಸ ಕತೆ ಬರ್ತಾ ಇದೆ. ನಿಜ ಜೀವನದಲ್ಲಿ ಒಂದು ನಡೆದಿರುವಂಥ ಒಂದು ಸತ್ಯ ಘಟನೆಯಾಗಿರುವಂಥ ಒಂದು ಕತೆ ಬರ್ತಾ ಇದೆ. ಅದರ ಹೆಸರು ಬಂದುಬಿಟ್ಟು ತುಂಬ ಚೆನ್ನಾಗಿರುವ ಒಂದು ಹೆಸರಾಗಿದೆ. ಭಾಗ ಒಂದರಿಂದ ಸ್ಟಾರ್ಟ್ ಆಗ್ತಾ ಇದೆ. ಪ್ಲೀಸ್ ಎಲ್ಲರೂ ತಪ್ಪದೇ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ದಾರಿ ತಪ್ಪಿದ ಮಗ ಹೇಗಿದೆಯೋ ಹಾಗೆ ಈ ಸೀರಿಯಲ್ ಕೂಡ ಇರಲಿ. ಅದರ ಹೆಸರನ್ನ ನಿಮಗೆ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿರುವಂಥ ಒಂದು ಸ್ಟೋರಿ, ತಪ್ಪದೆ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅದರ ಹೆಸರು ಬಂದ್ಬಿಟ್ಟು, ಸೀರಿಯಲ್ ಹೆಸರು ಬಂದ್ಬಿಟ್ಟು ಸಂಸಾರದ ಗುಟ್ಟು ಬೀದಿಯ ರಟ್ಟು ಅಂತ ಹೇಳಿ ನಿಜ ಜೀವನದಲ್ಲಿ ನಡೆದಿರುವಂಥ ಒಂದು ಸತ್ಯ ಘಟನೆ ನಿಮ್ಮ ಮುಂದೆ ಬರ್ತಾ ಇದೆ. ಭಾಗ ಒಂದರಿಂದ ಯಾರೆಲ್ಲ ನೋಡಬೇಕು ಅಂತ ಅನ್ಕೋತಾ ಇದ್ದೀರೋ ಪ್ಲೀಸ್ ಎಲ್ಲರೂ ತಪ್ಪದೇ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಸಪೋರ್ಟು ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತಾ ಬನ್ನಿ. ಅದು ಹೇಗಿದೆ, ಯಾವ ರೀತಿ ಇದೆ ಅಂತ ವಿಡಿಯೋ ಇವಾಗ ಬರುತ್ತೆ, ಪ್ಲೀಸ್ ಎಲ್ಲರೂ ತಪ್ಪದೇ ನೋಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಐತೆ ಅಂತ ಅಂದ್ಕೊಂಡಿದ್ದೀನಿ. Thank you so much.